ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಲಕ್ಷ್ಮಿನ ಕಿಡ್ನಾಪ್ ಮಾಡಿದ್ದು ಕೀರ್ತಿನ. ಕೀರ್ತಿ ಪಾಲು ಕೂಡ ನಿತಿನ್ ಜೊತೆ ಇದೆಯಾ? ನಿತಿನ್ ಜೊತೆ ಸೇರ್ಕೊಂಡು ಏನಾದರೂ ಕೀರ್ತಿ ಕಿಡ್ನಾಪ್ ಮಾಡೇ ಬಿಟ್ಲಾ? ಯಾಕೆ ಆ ರೀತಿ ಮಾತಾಡ್ತಿದ್ದಾಳೆ ಕೀರ್ತಿ ವೈಷ್ಣವ್ ಜೊತೆ? ಹಾಗಿದ್ರೆ ಆಗಿದ್ದೇನು, ಆಗ್ತಿರೋದೇನು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸೂಪರ್ ಜೋಡಿ ಕಾಂಪಿಟೇಷನ್ ಅಂತ ಅಂದ್ಕೊಂಡು ಎಲ್ಲರೂ ಕೂಡ ಮನೆಯಿಂದ ಹೊರಗಡೆ ಹೋಗ್ತಾರೆ. ಪರಸ್ಪರ ಕಪಲ್ಸ್ಗೆ ಜೊತೆಯಾಗಿ ಗಿಫ್ಟ್ಸ್ನ ತಗೋಬೇಕು, ಯಾರಿಗೂ ಕೂಡ ಗೊತ್ತಾಗಬಾರ್ದು. ಗಂಡ ಹೆಂಡತಿ ಸೆಪ್ರೇಟಾಗಿ ಗಿಫ್ಟ್ಸ್ ತೆಗೆದು ಅದ್ರ ಮುಖಾಂತರ ಕಾರ್ಯಕ್ರಮ ಶುರುವಾಗುತ್ತೆ ಅಂತ. ಆದರೆ ಅದು ಒಂದು ಯಾರೋ ಮಾಡಿರ್ತಕ್ಕಂಥ ಒಂದು ಟ್ರ್ಯಾಪ್ ಆಗಿದೆ. ಹಾಗಾಗಿ ಈ ಒಂದು ವಿಷಯ ಕಾರುಣ್ಯ ಮುಖಾಂತರ ಸುಪ್ರೀತಾಗೆ ಗೊತ್ತಾಗ್ತಿದ್ದಾಗೆ ಸುಪ್ರೀತಾ ಅಲರ್ಟ್ ಆಗ್ತಾಳೆ. ಅಣ್ಣ, ಅದಕ್ಕೆ ಹಾಗೆ ವೈಷ್ಣವ್ಗೆ ಮುಖ್ಯವಾಗಿ ವಿಷಯ ತಿಳಿಸೋ ಪ್ರಯತ್ನ ಮಾಡ್ತಾಳೆ. ವಿಷಯ ಗೊತ್ತಾಗ್ತಿದ್ದಾಗೆ ವೈಷ್ಣವ್ ಶಾಕ್ ಆಗ್ತಾನೆ. ಶಾಕ್ ಆಗಿದ್ದೆ ಲಕ್ಷ್ಮಿನ ಹುಡ್ಕೊಂಡು ಹೋಗ್ತಾನೆ. ಅದ್ರ ನಡುವೆ ಅವನಿಗೆ ಒಂದು ಮೆಸೇಜ್ ಸಿಗತ್ತೆ. ಬೈಕಲ್ಲಿ ಹೋಗ್ತಿರೋ ಒಬ್ಬ ರೈಡರ್ ಅವ್ರ ಮೇಲೆ ಒಂದು ಬೊಕ್ಕೆನ ಎಸ್ದು, ಲೆಟರ್ನ ಎಸ್ದು ಹೋಗ್ತಾರೆ. ಅದರಲ್ಲಿ ಇನ್ನು ಮುಂದೆ ಲಕ್ಷ್ಮಿನ ಮರೆತು ಬಿಡು, ಲಕ್ಷ್ಮಿ ಇನ್ನು ಮುಂದೆ ನಿನಗೆ ಸಿಗೋದಿಲ್ಲ ಅಂತ ಮೆಸೇಜ್ ಬರ್ದಿರುತ್ತೆ. ಅದನ್ನ ನೋಡಿ ತುಂಬಾನೇ ಶಾಕ್ ಆಗ್ತಾನೆ ವೈಷ್ಣವ್. ತಕ್ಷಣ ಇದನ್ನ ಮಾಡಿರೋದು ಕೀರ್ತಿನೇ ಇರ್ಬೋದು ಅಂತ ಅನ್ಕೊಂಡು ಮನೆಗೆ ಬರ್ತಿದ್ದಾನೆ. ಅಲ್ಲಿ ಕೀರ್ತಿ, ಕಾರುಣ್ಯ ಅವ್ರು ಕೂಡ ಬಂದಿದ್ದಾರೆ. Because ಅವ್ರಿಗೂ ಕೂಡ ವಿಷಯ ಗೊತ್ತಾಗಿದೆ. ಹಾಗಾಗಿ ನನ್ನ ಆರ್ಗನೈಸೇಷನ್ ಅಲ್ಲಿ ಯಾವುದೇ ರೀತಿ ಈ ರೀತಿ ಆಗಿಲ್ಲ ಅನ್ನೋದನ್ನ ಅರ್ಥ ಮಾಡ್ಸೋಕೆ ಬಂದಿದ್ದಾರೆ. ಈ ಕಡೆ ಯಾರು ಮಾಡಿರ್ಬೋದು, ಯಾಕೆ ಮಾಡಿರ್ಬೋದು ಅನ್ನೋ ಒಂದು ಮಾತು ಆಗ್ತಾ ಇದ್ರೆ ಅಷ್ಟರಲ್ಲಿ ಈ ಕಡೆ ವೈಷ್ಣವ್ ಬಂದಿದ್ದೆ, ಕೀರ್ತಿನೇ ಮಾಡಿರೋದು, ಕೀರ್ತಿ ಎಲ್ಲಿ ನಾನು ಹೆಂಡತಿ ಎಲ್ಲಿ ಬಚ್ಚಿಟ್ಟಿದೆಯಾ, ದಯವಿಟ್ಟು ಹೇಳ್ಬಿಡು ಅಂತಂದ್ರೆ, ನಿಂಗೇನು ತಲೆ ಕೆಟ್ಟಿದ್ಯಾ ವೈಷ್ಣವ್? ಅವತ್ತು ನಾನು ಮಾಡಿದ ನಿಜ ಇಲ್ಲ ಅಂತಿಲ್ಲ, ಅದೇ ಗಿಲ್ಟಲ್ಲಿ ನಾನು ಇವತ್ತಿಗೂ ಕೂಡ ಇದ್ದೀನಿ, ಅಂಥದ್ರಲ್ಲಿ ಇದನ್ನೆಲ್ಲ ಮಾಡೋಕೆ ನಂಗೆ ತಲೆ ಕೆಟ್ಟಿದೆ ಅನ್ಕೊಂಡಿದ್ದೆ. ಇನ್ನು ಮುಂದೆ ಈ ರೀತಿ ಮಾಡಬೇಕಿದ್ರೆ ದಯವಿಟ್ಟು ಯೋಚನೆ ಮಾಡಿ ಮಾತಾಡು, ವಿನಾಕಾರಣ ಇಲ್ಲದೆ ಸಲ್ಲದೆ ಇರೋದೆಲ್ಲ ನನ್ನ ಮೇಲೆ ಹೇಳೋಕೆ ಬರಬೇಡ. ಇನ್ನು ಮುಂದೆ ಇದನ್ನೇನಾದರೂ ನೀನು ಮತ್ತೆ ರಿಪೀಟ್ ಮಾಡಿ ಕೇಳಿದ್ರೆ ಖಂಡಿತ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ವಾರ್ನ್ ಮಾಡ್ತಾಳೆ. ಹಾಗಿದ್ರೆ ಯಾರು ಮಾಡಿರ್ಬೋದು ಅಂತ ವೈಷ್ಣವ್ಗೆ ತಲೆ ಕೆಟ್ಟು ಹೋಗುತ್ತೆ. ಹೀಗೆ ಸುಮ್ಮನೆ ಕುತ್ಕೊಂಡ್ರೆ ಆಗಲ್ಲ ಅಂತ ಹೇಳಿ ವೈಷ್ಣವ್ ಅಂಕಿತ್ ಜೊತೆ ಕಾರಲ್ಲಿ ಹುಡುಕೊಂಡು ಅದೇ ದಾರಿಲಿ ಹೋಗ್ತಿದ್ದಾನೆ, ಎಲ್ಲಿ ಯಾರು ಬೈಕಲ್ಲಿ ಬಂದು ಲೆಟರ್ನ ಕೊಟ್ಟರು ಅಲ್ಲಿ. ಈ ಕಡೆ ನಿತಿನ್ ಮನೇಲಂತೂ ಡೆಕೋರೇಷನ್ ನಡೀತದೆ. ಅವರ ಫ್ರೆಂಡ್ಸ್ ಎಲ್ಲ ರೀತಿ ಡೆಕೋರೇಟ್ ಮಾಡ್ತಿದ್ದಾರೆ. ತಮ್ಮ ಫ್ರೆಂಡ್ ಇವತ್ತು ನಿತಿನ್ ಬರ್ತಿದ್ದಾನೆ, ಅವನಿಗೆ ವಾರ್ಮ್ welcome ಸಿಗಬೇಕು ಅಂತ. ಜೊತೆಗೆ ವಾರ್ಮ್ welcome ಸಿಗೋಕೆ ಅಷ್ಟೆಲ್ಲ ಅವಶ್ಯಕತೆ ಇಲ್ಲ, ಇಡೀ ಮನೆ ಮದುವೆ ಮನೆ ಥರ ಡೆಕೋರೇಟ್ ಆಗ್ತದೆ. ಈ ಕಡೆ ಕೆಲಸದವರೆಲ್ಲ ಇದ್ದಾರೆ, ಅವ್ರಿಗೆಲ್ಲ ಯಾಕಿದು ಅರಿಶಿನ ಗಿರಿಶಿನ ಎಲ್ಲ ಯಾಕೆ, ಇದೇನು ಮದುವೆನಾ, ನಿತಿನ್ ಸಾಹೇಬ್ರು ಬರೋದಕ್ಕೆ welcome ಮಾಡೋದಕ್ಕೆ ಇದೆಲ್ಲ ಯಾಕೆ ಬೇಕು ಅಂತ ಕೇಳ್ತಿದ್ರೆ ಯಾರು ಕೂಡ ಏನು ಪ್ರಶ್ನೆ ಮಾಡಬಾರ್ದು. ಜೊತೆಗೆ ಇಲ್ಲಿ ಏನೇನು ಆಗ್ತಿದೆಯೋ, ನೀವು ಏನೇನಕ್ಕೆ ತಯಾರು ಮಾಡಿದ್ರು ಯಾರಿಗೂ ಕೂಡ ಈ ಒಂದು ವಿಷಯ ಗೊತ್ತಾಗಬಾರ್ದು. ಗೊತ್ತಾದ್ರೆ ನಿಮ್ಗೆ ಯಾರನ್ನ ಕೂಡ ಸುಮ್ಮನೆ ಬಿಡೋದಿಲ್ಲ. ತಗೊಳ್ಳಿ ದುಡ್ಡನ್ನ ಅಂತ ಎಲ್ಲರಿಗೂ ದುಡ್ಡು ಕೊಟ್ಟು ಇಲ್ಲಿ ಒಳಗಡೆ ಆಗ್ತಿರೋದು ಹೊರಗಡೆ ಹೋಗ್ದಾಗೆ ಒಂದು ಮ್ಯಾಟರ್ನ ಕವರ್ ಮಾಡ್ತಾರೆ ಫ್ರೆಂಡ್. ನಂತರ ಈ ಕಡೆ ವೈಷ್ಣವ್ ಮತ್ತೆ ಅಂಕಿತ್ ಕಾರಲ್ಲಿ ಹೋಗ್ತಾ ಇದ್ದಾರೆ. ಈ ಕಡೆ ನಿತಿನ್ ಕಾಲ್ ಮಾಡ್ತಾರೆ. ನಿತಿನ್ ಕಾಲ್ ಮಾಡಿ, ಹಾಯ್ ಬಡಿ, ಹೇಗಿದ್ಯಾ, ಆರಾಮಿದ್ಯಾ ಅಂತ ಕೇಳ್ತಿದ್ರೆ, ನಿನಗೆ ಯಾರು ಜೈಲಲ್ಲಿ ಫೋನ್ ಕೊಟ್ಟಿದ್ದು ಅಂತ ಕೇಳ್ತಿದ್ದಾನೆ ವೈಷ್ಣು. ನನ್ಗ ಯಾರು ಹೇಳಿದ್ದು ನಿನಗೆ ನಾನು ಜೈಲಲ್ಲಿದ್ದೀನಿ ಅಂತ? ಬಿಡುಗಡೆ ಆಗ್ತಿದ್ದಾಗೆ ನಿನಗೆ ಕಾಲ್ ಮಾಡ್ತಿದ್ದೀನಪ್ಪ. ನನ್ನ ಲವರಂಗೆ ಮಾಡಲಿಲ್ಲ, ನನ್ನ ಸ್ಟೆಪ್ಪಂಗೆ ಮಾಡಲಿಲ್ಲ, ನನ್ನ ಅಮ್ಮಂಗೆ ಮಾಡಲಿಲ್ಲ, ಡೈರೆಕ್ಟಾಗಿ ನಿನಗೆ ಕಾಲ್ ಮಾಡ್ತಿರೋದು ಅಂತ. ಈ ಕಡೆ ವೈಷ್ಣವ್ ಸುಮ್ಮನೆ ವಿನಾಕಾರಣ ಮಾತಾಡಿ ನನ್ನ ಅಪ್ಸೆಟ್ ಮಾಡಬೇಡ, ಕೋಪ ತರಿಸ್ಬೇಡ, ಸುಮ್ಮನೆ ಫೋನ್ ಇಡು ಅಂದಾಗ, ಯಾಕೆ ಬಿಡಿ ಆ ರೀತಿ ಆಡ್ತಿದ್ಯಾ? ಇವತ್ತು ನಾನು ಗೆಟ್ ಟುಗೆದರ್ ಇಟ್ಕೊಂಡಿದ್ದೀನಿ, ಒಂದು ಪಾರ್ಟಿ ಇದೆ, ನೀನು ನಿನ್ನ ಹೆಂಡತಿ ಇಬ್ಬರು ಕೂಡ ಬಂದ್ಬಿಡಿ, ನಿನಗೊಂದು ಗ್ಲಾಸು ಆಲ್ಕೋಲ್, ಅವಳಿಗೊಂದು ಫ್ರೆಶ್ ಜ್ಯೂಸ್ ರೆಡಿ ಆಗಿರತ್ತೆ, ಬಂದ್ಬಿಡಿ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಿದ್ದಾರೆ. ಈ ಕಡೆ ಯಾರಣ್ಣ ನಿತಿನ್ನ ಜೈಲಿಂದ ಬಿಡುಗಡೆ ಆಗಿದಾನ ಅಂದಾಗ, ಹೌದು, ಸುಮ್ಮನೆ ತಲೆ ಕೆಟ್ಟು ಫೋನ್ ಮಾಡಿದಾನೆ ಅಂದಾಗ, ಯಾಕೆ ಲಕ್ಷ್ಮಿ ಅದಕ್ಕೆನ ಅವರೇ ಕಿಡ್ನಾಪ್ ಮಾಡಿರ್ಬೋದಲ್ವ? ಅವ್ರು ಜೈಲಿಂದ ರಿಲೀಸ್ ಆಗಿದ್ದಾರೆ, ಲಕ್ಷ್ಮಿ ಅದಕ್ಕೆ ಅದೇ ಟೈಮ್ಗೆ ಅಪ್ಸ್ಕೊಂಡಾಗಿದ್ದಾರೆ. ಅದ್ರ ಹತ್ರ ಇದನ್ನೆಲ್ಲ ನೋಡ್ತಿದ್ರೆ ಯಾಕೆ ಅವನೇ ಮಾಡಿರ್ಬಾರ್ದು ಅಂತದ್ದಾಗೆ, ಹೌದು ನೀನು ಹೇಳಿದ್ದು ಸರಿ ಅಂಕಿತ್, ಅವನೇ ಮಾಡಿರ್ಬೋದು ಅಂತ ಯೂ ಟರ್ನ್ ನೋಡಿಕೊಂಡು ನಿತಿನ್ ಮನೆಗೆ ಲೊಕೇಶನಲ್ಲಿ ಹೋಗ್ತಿದ್ದಾರೆ. ಫೈನಲಿ ಹುಡುಕ್ತಿದ್ದಾರೆ ಹುಡುಕ್ತಿದ್ದಾರೆ ನಿತಿನ್ ಮನೆನ. Because ನಡೀತಿರೋದು ಎಲ್ಲಿ ಫಂಕ್ಷನ್ ಅನ್ನೋ ಲೊಕೇಶನ್ನ ಕೂಡ ಹೇಳಿದ್ರು ನಿತಿನ್ ಅವ್ರದ್ದೊಂದು ಫಾರ್ಮ್ ಹೌಸಲ್ಲಿ. ಹಾಗಾಗಿ ಅಲ್ಲಿಗೆ ಮತ್ತು ಅಂಕಿತ್ ಮತ್ತು ವೈಷ್ಣವ್ ಇಬ್ರು ಕೂಡ ಹುಡ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಮನೇಲಂತೂ ಸುಪ್ರೀತಾ ತುಂಬಾನೇ ಟೆನ್ಸ್ಡ್ ಆಗಿದ್ದಾರೆ, ಈ ಕಡೆ ಅಜ್ಜಿ ಕೂಡ ಟೆನ್ಸ್ಡ್ ಆಗಿದ್ದಾರೆ, ಏನಾಗಿರ್ಬೋದು, ಲಕ್ಷ್ಮಿ ಎಲ್ಲಿ ಹೋಗಿರ್ಬೋದು ಅಂತ. ಅದಕ್ಕೆ ವಿಧಿ ಬಂದಿದೆ, ಅಯ್ಯೋ ಯಾಕೆ ಅಷ್ಟೊಂದು ವರಿ ಮಾಡ್ಕೋತಿದ್ರ, ಆ ರೀತಿ ಏನೂ ಆಗಿರಲ್ಲ. ಇದೇ ರೀತಿ ಅಣ್ಣ ಮತ್ತು ಅದು ಆ ಲಕ್ಷ್ಮಿ ಇಬ್ರು ಕೂಡ ಸೇರ್ಕೊಂಡು ಮತ್ತೆ ನಮಗೆ ಪ್ರ್ಯಾಂಕ್ ಮಾಡ್ತಿರ್ಬೋದು, ಸರ್ಪ್ರೈಸ್ ಪ್ಲ್ಯಾನ್ ಮಾಡಿರ್ಬೋದು, ಅದಕ್ಕೆ ಇದೆಲ್ಲ ನಡೀತಿರ್ಬೋದು. ಆಗಲೂ ಕೂಡ ಇದೇ ರೀತಿ ಅನ್ಕೊಂಡ್ವಿ, ಅಣ್ಣ ಹೋದ ಶೂಟ್ ಮಾಡಿಸ್ದ, ಅವತ್ತು ಕೂಡ ಇನ್ನೊಂದಿನ ಇದೇ ರೀತಿ ಆಯ್ತಲ್ಲ, ಹಾಗೆ ಈಗಲೂ ಕೂಡ ಆಗಿರತ್ತೆ. ನನಗೂ ಕಾರುಣ್ಯ ಆಂಟಿ ಕೀರ್ತಿ ಎಲ್ಲ ಬಂದಾಗ ಆತಂಕ ಆಯಿತು ಒಂದು ಕ್ಷಣ. ಆಮೇಲೆ ಯೋಚನೆ ಮಾಡಿದೆ, ಇವರಿಬ್ರು ಸೇರ್ಕೊಂಡು ಏನೋ ಸರ್ಪ್ರೈಸ್ ಮಾಡ್ತಾ ಇರ್ಬೋದು ಪ್ಲ್ಯಾನ್ನ ಅಂತ ಅಂತ ಹೇಳ್ತಿದ್ರೆ, ಹೌದೌದು, ಏನು ವಿಧಿ ನಿನ್ಗೇನು ತಲೆ ಕೆಟ್ಟಿದ್ಯಾ, ಸುಮ್ಮನೆ ಮಾತಾಡದೆ ಸುಮ್ಮನಿರೋಕ್ಕಾಗಲ್ವಾ ಅಂತ ಹೇಳ್ತಿದ್ದಾರೆ ಸುಪ್ರೀತಾ. ಈ ಕಡೆ ಅಜ್ಜಿ ಅಂತೂ ಇಷ್ಟೊಂದು ಸ್ವಾರ್ಥಿ ಆಗ್ಬೇಡ ವಿಧಿ, ಸ್ವಲ್ಪ ಮನೆಯವ್ರ ಬಗ್ಗೆನೂ ಯೋಚನೆ ಮಾಡು, ಜಸ್ಟ್ ಬರೀ ಯಾವಾಗಲೂ ನಿನ್ನ ಬಗ್ಗೆನೇ ಯೋಚನೆ ಮಾಡಬೇಡ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಕಾರುಣ್ಯ ಅವ್ರು ಬರ್ತಾರೆ. ಕಾರುಣ್ಯ ಅವ್ರು ಬರ್ತಿದ್ದಾಗೆ ಗೊತ್ತಾಯ್ತಾ ಅಂದಾಗ, ಇಲ್ಲ ಖಂಡಿತ ಗೊತ್ತಾಗಿಲ್ಲ ಅಂತ ಹೇಳ್ತಿದ್ದಾರೆ ಸುಪ್ರೀತಾ. ನಮ್ಮ ಒಂದು ಟೀಮಿಂದ ಅಂತೂ ಯಾವುದೇ ರೀತಿ ಈ ಥರ ಪ್ಲ್ಯಾನ್ ಆರ್ಗನೈಸ್ ಆಗಿಲ್ಲ, ನಾನು ಕೂಡ ಡಬಲ್ ಚೆಕ್ ಕೂಡ ಮಾಡಿದೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇದೆಲ್ಲ ಹೇಗಾಗಿರ್ಬೋದು ಅಂತ ಅನ್ಕೋತಿದ್ದಾಗೆ ಈ ಕಡೆ ಕಾರುಣ್ಯ ಅವ್ರಿಗೆ ಒಂದು ಆಲೋಚನೆ ಬರುತ್ತೆ. Because ಮನೇಲಿ ಒಂದು ಸೂಪರ್ ಜೋಡಿ ಕಾಂಪಿಟೇಷನ್ಗೋಸ್ಕರನೇ ಪ್ಲ್ಯಾನ್ ಆಗಬೇಕಿದ್ರೆ, ಗೇಮ್ ಪ್ಲ್ಯಾನ್ ಆಗಬೇಕಿದ್ರೆ ಅವ್ರು ಅದನ್ನೆಲ್ಲ ಓಕೆ ಮಾಡಿರ್ತಾರೆ. ಆ ಟೈಮಲ್ಲಿ ಕೀರ್ತಿ ಬಂದು ಇದೇನಿದು ಓಲ್ಡ್ ಪ್ಲ್ಯಾನ್ ಆಗೋಯ್ತು, ನಾನು ನ್ಯೂ ಪ್ಲ್ಯಾನ್ ಮಾಡ್ತೀನಿ, ಗೇಮ್ಸ್ನೆಲ್ಲ ನಾನು ನೋಡ್ಕೋತೀನಿ, ನೀವು ಜಸ್ಟ್ ಅಲ್ಲಿ ಬರೋರ್ನ ಗೆಸ್ಟ್ನ welcome ಮಾಡೋದು, ಸೀಟ್ ಅಲರ್ಟ್ ಮಾಡೋದು, ಪ್ರೈಸ್ ಇದೆಲ್ಲ ನೋಡ್ಕೊಳ್ಳಿ ಅಂತ ಹೇಳಿದಾಗ ಅವ್ರು ಬೇಡ ಅಂದಿರ್ತಾರೆ. ಬಟ್ ಅಲ್ಲಿರ್ತಕ್ಕಂಥ ಲೇಡೀಸೇ ಪರವಾಗಿಲ್ಲ, ಅವ್ರ ಆಲೋಚನೆ ಬೇರೆ ಇರುತ್ತೆ, ಇವತ್ತಿನ ಕಾಲದ ಹುಡುಗಿ ತುಂಬ ಬೆಸ್ಟಾಗಿ ಆಲೋಚನೆ ಮಾಡ್ತಾರೆ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಒಪ್ಕೊಂಡಿರ್ತಾರೆ ಕಾರುಣ್ಯ ಅವರು. ಹಾಗಾಗಿ ಅವಳೇನಾದರೂ ಈ ರೀತಿ ಮಾಡಿರ್ಬೋದಾ ಅಂತ ಅವ್ರಿಗೆ ಅನ್ಸುತ್ತೆ. ಹಾಗಾಗಿ ಒಂದು ಕ್ಷಣ ಬರ್ತೀನಿ ಅಂತ ಹೊರಗಡೆ ಹೋಗ್ತಾರೆ.
ಆಲ್ರೆಡಿ ಅಲ್ಲಿ ಲಾನಲ್ಲಿ ಕಾವೇರಿ ಮತ್ತೆ ಕೀರ್ತಿಯವರು ಏನಾಗಿರ್ಬೋದು ಅಂತ ಯೋಚನೆ ಮಾಡ್ತಿದ್ರೆ, ಕೀರ್ತಿ ಅಲ್ಲಿ ಗೇಮ್ ಪ್ಲಾನ್ನ ಮಾಡ್ತಿದ್ರೆ, ಈ ಕಡೆ ಕಾವೇರಿ ಅವರು ಏನು ಈ ಕೀರ್ತಿನೇ ಏನಾದರೂ ಮಾಡಿರ್ಬೋದಾ, ಈ ಲಕ್ಷ್ಮಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಖಂಡಿತ ನನ್ನ ಅಕ್ಕ ಬಿಡ್ತಾಳೆ, ನನ್ನ ಸಾಯಿಸೇ ಬಿಡ್ತಾಳೆ, ಏನಪ್ಪ ಮಾಡ್ಕೊಂಡು ಸಾಯ್ಲಿ, ಎಲ್ಲಪ್ಪ ಹೋಗಿದಾಳೆ ಈ ಲಕ್ಷ್ಮಿ ಅಂತ ಅನ್ಕೊಂಡು ಈ ಕೀರ್ತಿನೇ ಮಾಡಿರ್ಬೋದಾ ಅಂತ ಅನ್ಕೊಂಡು ಕೀರ್ತಿ ಹತ್ರ ಬರ್ತಾರೆ. ನೋಡು ಕೀರ್ತಿ, ಲಕ್ಷ್ಮಿಗೆ ನೀನೇನಾದ್ರೂ ಪ್ಲಾನ್ ಮಾಡಿ ಎಲ್ಲಾದ್ರೂ ಹೆಟ್ಟಿದ್ಯಾ ಅಂತ ಕೇಳ್ತಿದ್ರೆ, ಏನಾಂಟಿ ಮಾತಾಡ್ತಿದ್ರ, ಅವಳನ್ನ ಅವಸಿಟ್ಟು ನಾನೇನು ಮಾಡೋಕ್ಕಾಗತ್ತೆ, ನನಗೆ ವೈಷ್ಣವ್ ಮತ್ತೆ ಲಕ್ಷ್ಮಿ ಇಬ್ರು ಕೂಡ ಪಾರ್ಟಿಸಿಪೇಟ್ ಮಾಡಬೇಕು, ಅವರಿಬ್ರು ಒಳ್ಳೆ ಪೇರಲ್ಲ ಅನ್ನೋದು ಎಲ್ರಿಗೂ ಕೂಡ ಗೊತ್ತಾಗಬೇಕು, ಅವರಿಬ್ರು ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅನ್ನೋದು ಆಗಬೇಕು, ಅದಕ್ಕೋಸ್ಕರ ನಾನು ಅವಳು ಬರೋ ತನಕ ಗೇಮ್ನೇ ಮಾಡಿಸೋದಿಲ್ಲ, ಸೂಪರ್ ಜೋಡಿ ಕಾಂಪಿಟೇಷನ್ನ ಹೋಲ್ಡ್ ಮಾಡ್ತಾ ಇದ್ದೀನಿ, ಅಂಥದ್ರಲ್ಲಿ ಇದನ್ನೆಲ್ಲ ಮಾಡಿಸೋಕೆ ನನಗೆ ತಲೆ ಕೆಟ್ಟಿದ್ಯಾ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಗೇಮ್ಸ್ನೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಅವ್ರಿಗೆ ಹೇಗೆ ಒಂದು ಬ್ರೇಕ್ ಮಾಡ್ಬೋದು ರಿಲೇಷನ್ಶಿಪ್ ಆ ರೀತಿ ಅಂತ ಹೇಳ್ತಿದ್ರೆ, ಅಷ್ಟರಲ್ಲಿ ಈ ಕಡೆ ಕಾರುಣ್ಯ ಅವ್ರು ಬಂದು ಮಗಳು ಕೆನ್ನಾಗಿ ಬಾರಿಸ್ತಾರೆ. ಏನು ಮಾಮ್ ನನ್ಗೆ ಯಾಕೆ ಹೊಡಿತಿದ್ಯಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಕಾವೇರಿ ಕೂಡ ಯಾಕೆ ಹೊಡಿತಿದ್ರ ಅಂದಾಗ ನಿಮ್ಗೆ ಹೊಡಿಯೋಕ್ಕಾಗಲ್ವಲ್ಲ, ಅದಕ್ಕೆ ಅವಳು ಹೊಡಿತಿದ್ದೀನಿ, ಏನೇ ನಮ್ಮ ಸ್ಟ್ಯಾಂಡರ್ಡ್ ಇದೆಯಾ ನಿನಗೆ, ಏನು ಅನ್ಕೊಂಡಿದ್ಯಾ, ಇಂಥ ಚೀಪ್ಗಳನ್ನೆಲ್ಲ ಫ್ರೆಂಡ್ ಮಾಡ್ಕೊಂಡು ಇಂಥ ಬುದ್ಧಿ ಕಲೀತಿದ್ಯಲ್ಲ ನೀನು ಅಂತಿದ್ರೆ ಏನು ಮಾತಾಡ್ತಿದ್ರ, ಈ ರೀತಿ ಎಲ್ಲ ಮಾತಾಡಬೇಡಿ, ನಮಗೂ ಕೂಡ ಸ್ಟ್ಯಾಂಡರ್ಡ್ ಇದೆ ಅಂತ ಹೇಳ್ತಿದ್ದಾರೆ ಕಾವೇರಿ. ಹೌದೌದು ನೋಡ್ತಾ ಇದ್ದೀನಲ್ಲ, ಸೊಸೆ ಮತ್ತೆ ಮಗನ ಸಂಬಂಧನ ಮುರಿತೀನಿ ಅಂತ ಮಾತಾಡ್ತಿದ್ರ, ಅದಕ್ಕೆ ಸಾಥ್ ಕೊಟ್ಕೊಂಡು ಮಾತಾಡ್ತಿದ್ರ, ಅದನ್ನಲೇ ಗೊತ್ತಾಗ್ತಿದೆ ನೀವು ಎಂಥ ಸ್ಟ್ಯಾಂಡರ್ಡ್ ಎಂಥ ಚೀಪ್ ಅಂತ. ಸುಮ್ಮನೆ ಬರ್ತಾರು ನನ್ನ ಜೊತೆ ಅಂತ ಹೇಳಿ ಮಗಳನ್ನ ಕಟ್ಕೊಂಡು ಹೋಗೇ ಬಿಡ್ತಾರೆ. ನಂತರ ಈ ಕಡೆ ವೈಷ್ಣು ಮತ್ತೆ ಅಂಕಿತ್ ಇಬ್ರು ಕೂಡ ಫೈನಲಿ ನಿತಿನ್ ಮನೇನ ಫೈಂಡ್ ಔಟ್ ಮಾಡ್ತಾರೆ, ಲೊಕೇಶನ್ ಇದೆ ಅಂತ ಹೇಳಿ ಫೈನಲಿ ನುಗ್ತಾ ಇದ್ದಾರೆ. ನುಗ್ಗಿದ್ದೆ ಎಲ್ಲ ಕಡೆ ಹುಡುಕ್ತಿದ್ದಾರೆ ಹುಡುಕ್ತಿದ್ದಾರೆ, ಇಡೀ ಮನೆನೇ ಹುಡುಕ್ತಾರೆ, ಬಟ್ ಎಲ್ಲೂ ಕೂಡ ಲಕ್ಷ್ಮಿ ಕಾಣಿಸ್ತಿಲ್ಲ ಕಾಣಿಸ್ತಿಲ್ಲ ಕಾಣಿಸ್ತಿಲ್ಲ. ಫೈನಲಿ ಬಂದಿದ್ದೆ ನಿತಿನ್ ಎಂಟ್ರಿ ಕೊಡ್ತಿದ್ದಾಗೆ ಎಲ್ಲಿ ಎಲ್ಲಿ ನನ್ನ ಹೆಂಡ್ತಿಗೆ ಏನು ಮಾಡಿದ್ಯಾ ಅಂದಾಗ, ಏನು ನಿನ್ಗೆ ತಲೆ ಕೆಟ್ಟಿದ್ಯಾ, ನಿನ್ನೆ ಹೆಂಡ್ತಿನ ನನ್ನ ಹತ್ರ ಯಾಕಪ್ಪ ಬಂದು ಹುಡುಕ್ತಿದ್ಯಾ, ನಿನ್ನೆ ಹೆಂಡ್ತಿ ನಿನ್ನ ಹತ್ರ ಇರ್ತಾಳೆ, ಅದನ್ನ ಬಿಟ್ಟು ನನ್ನ ಹತ್ರ ಬಂದು ಹುಡುಕಿದ್ರೆ ಅಂತಿದ್ರೆ ಸುಳ್ಳು ಹೇಳ್ಬೇಡ, ನನ್ನ ಹೆಂಡ್ತಿಗೆ ಏನು ಮಾಡಿದ್ಯಾ ಹೇಳು, ಎಲ್ಲಿದ್ದಾಳೆ ನನ್ನ ಹೆಂಡ್ತಿ ಹೇಳು, ಖಂಡಿತ ನಿನ್ನನ್ನಂತೂ ಸುಮ್ಮನೆ ಬಿಡೋದಿಲ್ಲ ನನ್ನ ಹೆಂಡ್ತಿ ಲಕ್ಷ್ಮಿಗೆ ಏನಾದರೂ ಆದರೆ ಅಂದಾಗ ಸುಮ್ಮನೆ ತಲೆ ಕೆಟ್ಟು ಮಾತಾಡಬೇಡಪ್ಪ, ಹೋಗ್ಬಿಟ್ಟು ನಿನ್ನ ಎಕ್ಸ್ ಲವರ್ ಇದ್ದಾಳಲ್ವಾ ಅವಳನ್ನ ಕೇಳು, ಅವಳೇ ಏನಾದರೂ ನಿನ್ನ ಲಕ್ಷ್ಮಿಗೆ ಮಾಡಿರ್ಬೋದು, ಯಾಕಂದರೆ ಅವಳು ದೂರ ಆದರೆ ತಾನೇ ಇವಳ ಹತ್ರ ಆಗೋಕ್ಕಾಗೋದು, ಹೋಗು ಅವಳೇ ತಾನೇ ಕೆಲಸ ಎಲ್ಲ ಮಾಡೋದು, ಅವಳನ್ನ ಕೇಳು, ನನ್ನನ್ನು ಬಂದಿಟ್ಕೊಂಡ್ರೆ ನಿನ್ಗೇನು ಕೂಡ ಯೂಸ್ ಇಲ್ಲ, ಈಗ ತಾನೇ ಜೈಲಿಂದ ಬಿಡುಗಡೆ ಆಗ್ತಾ ಇದ್ದೀನಿ, ನಿನ್ನೂ ನಿನ್ನ ಹೆಂಡ್ತಿನ ನಾನೇ ಪಾರ್ಟಿ ಕರೆದ್ನಲ್ವಾ ಅಂತ ಹೇಳ್ತಿದ್ದಾರೆ. ಈ ಕಡೆ ತಲೆ ಕೆಟ್ಟು ಹೋಗುತ್ತಾ, ಇಲ್ಲ ಇವ್ನು ಮಾಡಿಲ್ಲ ಅಂತ ಅನ್ಕೋತಾರೆ ನಿತಿನ್ ಮತ್ತೆ ಅಂಕಿತ್. ಬಟ್ ಮತ್ತೆ ಕೀರ್ತಿ ಮಾಡಿರ್ಬೋದು ಅಂತ ವೈಷ್ಣವ್ ಕೀರ್ತಿ ಮನೆಗೆ ಹೋಗ್ತಿದ್ದಾನೆ. ಈ ಕಡೆ ಕೀರ್ತಿನ ಮತ್ತೆ ಪ್ರಶ್ನೆ ಮಾಡ್ತಿದ್ದಾನೆ, ಹೇಳು ನೀನೇ ಮಾಡಿರೋದು, ಲಕ್ಷ್ಮಿ ಅವ್ರಿಗೆ ಏನು ಮಾಡಿದ್ಯಾ ಅಂತ ನಿನಗೆ ತಲೆ ಕೆಟ್ಟಿದ್ಯಾ, ಆಲ್ರೆಡಿ ಹೇಳದ್ನಲ್ವಾ ನಾನಲ್ಲ ಅಂದ್ರೂ ಕೂಡ ವೈಷ್ಣವ್ ಕೇಳ್ತಿಲ್ಲ. ದಯವಿಟ್ಟು ನನ್ನ ಹೆಂಡತಿ ಎಲ್ಲಿದ್ದಾಳೆ, ದಯವಿಟ್ಟು ಕೈ ಮುಗ್ದು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಹೇಳು ಕೀರ್ತಿ ಅಂತಿದ್ರೆ, ಹೌದು ವೈಷ್ಣವ್ ನಾನೇ ಕಿಡ್ನಾಪ್ ಮಾಡಿರೋದು, ಎಲ್ಲಿಟ್ಟಿರ್ಬೇಕು ಅವಳನ್ನ ಅಲ್ಲಿಟ್ಟಿದ್ದೀನಿ, ಕಿಡ್ನಾಪ್ ಮಾಡಿದವ್ರು ಯಾವತ್ತಾದ್ರೂ ಎಲ್ಲಿಟ್ಟಿದ್ದಾರೆ ಅಂತ ಹೇಳ್ತಾರ, ಅವ್ರು ಕಿಡ್ನಾಪ್ ಮಾಡಿರೋದೇ ನಿಮಗೆ ಕಾಣಿಸ್ಬಾರ್ದು ಅಂತ ಅಂದಮೇಲೆ ನಾನು ಹೇಗೆ ರಿವೀಲ್ ಮಾಡಲಿ ಅವಳು ಎಲ್ಲಿದ್ದಾಳೆ ಅಂತ ಅಂತ ಕೀರ್ತಿ ಹೇಳ್ತಿದ್ದಾಳೆ. ಹಾಗಿದ್ರೆ ಕೀರ್ತಿನೇ ರಿವೀಲ್ ಮಾಡ್ತಿಲ್ಲ ಅಂದರೆ ಕೀರ್ತಿನೇ ಮಾಡಿದಾಳ? ಖಂಡಿತ ಇಲ್ಲ. ಅವಳು ವೈಷ್ಣವ್ ಆಡ್ತಿರೋದಕ್ಕೆ ಕೋಪ ಬಂದು ಆ ರೀತಿ ಮಾತಾಡ್ತಿದ್ದಾಳೆ ಹೊರತು ಯಾವುದೇ ರೀತಿಲೂ ಅವಳ ಪಾಲುದಾರಿಕೆ ಇದರಲ್ಲಿ ಇಲ್ಲ. ಬಟ್ ವೈಷ್ಣವ್ಗೆ ಅದು ಅರ್ಥ ಆಗಬೇಕಾಗಿದೆ. ಜೊತೆಗೆ ಯಾಕಂದ್ರೆ ಇಲ್ಲಿ ನಿತಿನ್ ಲಕ್ಷ್ಮಿನ ಔಸಿಟ್ಟಿರೋದು ಎಲ್ಲೂ ಇಟ್ಟಿಲ್ಲ, ಅವನ ಮನೇಲೇ ಇಟ್ಟಿದ್ದಾನೆ. ಬಟ್ ವೈಷ್ಣವ್ ಅಂಕಿತ್ಗೆ ಅದು ಕಾಣಿಸ್ಲೇ ಇಲ್ಲ. Because ಹೂವಿನ ಒಂದು ಗುಡ್ಡೆಯಲ್ಲಿ ಲಕ್ಷ್ಮಿ ಪ್ರಜ್ಞಾಹೀನ ಸ್ಥಿತಿಲಿ ಮಲ್ಕೊಂಡಿದ್ದಾಳೆ. ಆ ಒಂದು ಚೆಂಡು ಮಲ್ಗೆನ ಎತ್ತುತ್ತಿದ್ದಾಗೆ ಎತ್ತುತ್ತಿದ್ದಾಗೆ ಆ ಸರನ ಫೈನಲಿ ಲಕ್ಷ್ಮಿ ಕಾಣಿಸ್ಕೊತಾಳೆ. ನಂತರ ಲಕ್ಷ್ಮಿನ ಮದುಮಗಳಾಗಿ ರೆಡಿ ಮಾಡಿ ಅಂತ ಹೇಳ್ತಾರೆ. ಚಪ್ರ ಮಂಟಪ ಎಲ್ಲ ರೆಡಿ ಆಗಿದೆ. ಪುರೋಹಿತರು ಕೂಡ ಕರ್ಕೊಂಡು ಬಂದಿದ್ದಾರೆ. ಪುರೋಹಿತರು ಎದುರುತ್ತಿದ್ದಾರೆ, ಏನೂ ಕೂಡ ಮಾಡೋಕ್ಕಾಗಲ್ಲ, ಹೆದರಿಸಿದ್ದಾರೆ. ಫೈನಲಿ ಲಕ್ಷ್ಮಿನ ಮದುಮಗಳಾಗಿ ಕರ್ಕೊಂಡು ಬರ್ತಿದ್ದಾರೆ. ಬಟ್ ಮದುಮಗಳಾದ ಲಕ್ಷ್ಮಿಗೆ ಪ್ರಜ್ಞೆನೇ ಇಲ್ಲ. ಫೈನಲಿ ವೈಷ್ಣವ್ಗೆ ಈ ವಿಷಯ ಗೊತ್ತಿಲ್ಲ. ಈ ಕಡೆ ನಿತಿನ್ ಕೂಡ ಮದುಮಗನ ವೇಷದಲ್ಲಿ ಬಂದು ವೈಷ್ಣವ್ ಕಟ್ಟಿರೋ ತಾಳಿನ ತೆಗೆದು ತಾನು ತಾಳಿ ಕಟ್ಟೋಕೆ ಮುಂದಾಗ್ತಿದ್ದಾನೆ. ಹಾಗಿದ್ರೆ ತಾಳಿ ತೆಗೆದು ತಾಳಿ ಕಟ್ಟೇ ಬಿಟ್ರು ಆ ಲಕ್ಷ್ಮಿಗೆ ಪ್ರಜ್ಞೆ ಬಂತ, ಕಾನ್ಶಿಯಸ್ ಬಂದು ತಾನೇ ಫೈಟ್ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗ್ತಿದ್ದಾಳೆ, ಅಥವಾ ಅವಳನ್ನ ಕಾಪಾಡೋಕೆ ವೈಷ್ಣವ್ ಹೀರೋ ರೀತಿ ಎಂಟ್ರಿ ಕೊಟ್ಟೇ ಬಿಡ್ತಾರ? ಹಾಗಿದ್ರೆ ಏನಾಗ್ಬೋದು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.